ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಎಪ್ಪತ್ತನೇ ಸಂಚಿಕೆ. ಆಸ್ಪತ್ರೆಯಲ್ಲಿ ರಾತ್ರಿ ಸಪ್ತ ಜೊತೆ ಶೈಲಾ ರುದ್ರ ಉಳಿದರು. ಉಳಿದವರು ಮನೆಗೆ ಹೋಗಿದ್ದರು. ಮಕ್ಕಳಿಬ್ಬರೂ ಹಾಲು ಕುಡಿದು ನಿದ್ದೆ ಮಾಡುತ್ತಿದ್ದರು. ಬೆಳಗ್ಗೆ ಬೆಳಗ್ಗೆಯೇ ಅಮ್ಮಾ ಎಂದು ಓಡಿ ಬಂದಿದ್ದಳು ದೀಪು. ಮಗಳೇ ಯಾರ ಜೊತೆ ಬಂದೆ ಎಂದು ಸಪ್ತ ಅವಳ ಕೆನ್ನೆ ಸವರಿ ಕೇಳಲು ದೀಪುಗೆ ಅವಳ ಪ್ರಶ್ನೆ ಕಿವಿಗೆ ಬೀಳಲೇ ಇಲ್ಲ. ಇಬ್ಬರು ತಮ್ಮಂದಿರ ನೋಡುತ್ತಿದ್ದಳು. ಹಿಂದೆಯೇ ಪ್ರಸಾದ್ ಬಂದಿದ್ದ. ರುದ್ರ ದೀಪುವನ್ನೇ ನೋಡುತ್ತಿದ್ದ. ಅವಳು ಪ್ರಪಂಚದ ಅದ್ಭುತ ಕಂಡಂತೆ ಇಬ್ಬರನ್ನೂ ಬದಲಿಸಿ ಬದಲಿಸಿ ನೋಡಿ ಮೆಲ್ಲನೆ ಬೆರಳಿಂದ ಇಬ್ಬರ ಕೆನ್ನೆ ಮೃದುವಾಗಿ ಸವರಿದಳು. ಅಪ್ಪ ನಂಗ ಇಬ್ಬರು ತಮ್ಮ. ಈ ಕೈ ಒಬ್ಬ ಈ ಕೈ ಒಬ್ಬ ಹಿಡ್ಕತಾರ. ನಾನು ಸ್ಕೂಲಿಗ ಕರ್ಕಂಡ್ ಹೋಯ್ತೀನಿ. ಅಮ್ಮ ನಂಗ ಊಟ ಮಾಡಿಸ್ತಾಳಲ್ಲ ಹಂಗ ನಾನು ನನ್ ತಮ್ಮಂದಿರ್ಗ ಊಟ ಮಾಡಿಸ್ತೀನಿ. ಅಪ್ಪನಂಗ ಉಪ್ಪು ಮೂಟೆ ಮಾಡಿಸ್ತೀನಿ. ಅಜ್ಜಿಯಂಗ ಕತೆ ಹೇಳ್ತೀನಿ ಎಂದವಳು ತಮ್ಮಂದಿರನ್ನೇ ನೋಡುತ್ತಾ ಮಾತಾಡುತ್ತಿದ್ದಳು. ರುದ್ರ ಅವಳ ತಲೆ ನೇವರಿಸಿ ಆಯ್ತು ಮಗಳೇ ಹಂಗೆ ನೋಡ್ಕಳುವೆ. ಈಗ ಹೊಟ್ಟೆಗ ಏನ್ ತಿಂದು ಬಂದೆ ಎಂದು ತನ್ನ ಮಡಿಲಿಗೆ ಎಳೆದು ಕೂರಿಸಿಕೊಂಡ. ನಿಂಗ ಇಬ್ರು ತಮ್ಮಂದಿರು ಹುಟ್ಟವ್ರೆ ಅಂದ್ತಕ್ಷಣ ಕುಣಿಯಕ್ ಶುರು ಮಾಡಿದ ತಮ್ಮಂದಿರ್ನ ನೋಡ್ಬೇಕು ಅಂತ. ತಿಂಡಿ ತಿಂದ್ರೆ ಮಾತ್ರ ತಮ್ಮಂದಿರ ಬಳಿ ಕರೆದುಕೊಂಡು ಹೋಗ್ತೀನಿ ಅಂದಿದ್ಕೆ ತಿಂಡಿ ಮಾಡಿದ್ಲು ಅದ್ಕೆ ಕರ್ಕಂಡು ಬಂದೆ ಎಂದ ಪ್ರಸಾದ್. ಮಗಳೇ ಇವತ್ತು ಸ್ಕೂಲಿಗೆ ಹೋಗೋದಿಲ್ವಾ ಎಂದು ಸಪ್ತ ಕೇಳಲು ಅಯ್ಯೋ ಅಮ್ಮ ನನ್ಗೆ ನಿನ್ನೆ ಪರೀಕ್ಷೆ ಮುಗೀತು. ನಾನೀಗ ಎರಡನೇ ತರಗತಿ ಪಾಸಾಗಿ ಮೂರನೇ ತರಗತಿ ಅಮ್ಮ. ಈಗ ನಂಗ ರಜ ಕೊಟ್ಟವ್ರ. ನಾನು ನಿನ್ ಕೂಟೆ ಬಂದು ತಮ್ಮಂದಿರ್ನ ನೋಡ್ಕೋತೀನಿ. ನಾನು ಅಮ್ಮನ ಜೊತೆಲಿ ಹೋಯ್ತೀನಿ ಅಪ್ಪ ಎಂದವಳು ಬಲು ಖುಷಿಯಾಗಿದ್ದಳು. ಸರಿ ಮಗಳೇ ಹೋಗುವಿಯಂತ. ಆದ್ರ ಮಕ್ಕಳು ಆಸ್ಪತ್ರೇಲಿ ಇರಂಗಿಲ್ಲ. ಹೋಗು ಮನೆಗ. ಅಜ್ಜಿ ಮನೆಗ ಹೋದಾಗ ನಿನ್ನ ಕರ್ಕಂಡೋಯ್ತೀನಿ ಎಂದ ಅಪ್ಪನ ತಬ್ಬಿ ಖುಷಿಪಟ್ಟಳು. ತಮ್ಮಂದಿರನ್ನ ಇನ್ನಷ್ಟು ಕಣ್ಣು ತುಂಬಿಕೊಂಡು ಪ್ರಸಾದನ ಜೊತೆ ಹೊರಟಳು. ರುದ್ರನ ಶ್ರಮದ ಮನೆ ಪುಡಿಪುಡಿಯಾಗಿ ಭೂತಾಯಿ ಮಡಿಲು ಸೇರಿಕೊಂಡಿತ್ತು. ಜೊತೆಗೆ ಕೆಟ್ಟ ಮನಸ್ಸಿನ ಕಾಳಿ ಮತ್ತು ಮಾದನಿಗೆ ಗಂಭೀರ ಪೆಟ್ಟು ಬಿದ್ದು ಲೋಕ ತ್ಯಜಿಸಿದರೆ, ಕಾಳಿ ತಂದೆ ಮಗನ ಅಂತಿಮ ಸಂಸ್ಕಾರದ ಜೊತೆ ಮಾದನ ಸಂಸ್ಕಾರ ಮಾಡಿದ್ದರು. ಮಗನ ಕಳೆದುಕೊಂಡ ತಾಯಿಯ ದುಃಖ ಹೇಳತೀರದು. ನಿಂಗ ನಡೆಯುವುದಿರಲಿ ಮಾತು ಕೂಡ ನಿಂತು ಹೋಗಿತ್ತು. ಹಾಸಿಗೆ ಹಿಡಿದಿದ್ದ. ಚಲನೆ ಇಲ್ಲದೆ ಬಿದ್ದ ಮಗನ ನೋಡಿ ಹಲ್ಲು ಕಡಿದ ಅವನ ತಂದೆ ನೀಲಪ್ಪನ ಕಣ್ಣಿಗೆ ಮೂರು ವರ್ಷದ ನಿಂಗನ ಮಗನ ಸಾಕುವ ಜವಾಬ್ದಾರಿ ಜೊತೆ ಅಸ್ತ್ರ ಸಿಕ್ಕಂತಾಯ್ತು. ರುದ್ರ ಮತ್ತು ಸೋಮಪ್ಪನ ವಿರುದ್ಧ ನಿಲ್ಲಲು.
ದಿನಾ ರುದ್ರ ಆಸ್ಪತ್ರೆ ಜೊತೆ ಆಗಾಗ ಮನೆಗೂ ಹೋಗಿ ಬರುತ್ತಿದ್ದ. ಪರಮೇಶಿ, ಪ್ರಸಾದ್, ಪ್ರಿಯಾ, ದೀಪು ದಿನಾ ಬಂದು ಹೋಗುತ್ತಿದ್ದರು. ಭಾಗೀರಥಿ ಸೋಮಪ್ಪರ ಆರೈಕೆಯಲ್ಲಿದ್ದರು. ಮಕ್ಕಳು ನಿದ್ದೆಯಲ್ಲೇ ಹೆಚ್ಚು ಕಾಲ ಇರುತ್ತಿದ್ದರು. ಐದು ದಿನದ ನಂತರ ಡಿಸ್ಚಾರ್ಜ್ ಆಗಿ ಮನೆಗೆ ತಲುಪಿದ್ದರು. ಕಾವ್ಯ ಜೊತೆ ದೀಪು ಕೂಡ ಆರತಿ ಮಾಡಲು ಸೇರಿಕೊಂಡರೆ ರುದ್ರ ಸಪ್ತ ಇಬ್ಬರೂ ಒಬ್ಬೊಬ್ಬ ಮಗನನ್ನು ತೋಳಲ್ಲಿ ಎತ್ತಿಕೊಂಡು ನಿಂತಿದ್ದರು. ಆರತಿ ಬೆಳಗಿ ಬಿಸಿನೀರಿನ ಸ್ನಾನ ಮುಗಿಸಿ ನಿದ್ದೆಗೆ ಜಾರಿದ್ದರು ಅಮ್ಮ ಮಕ್ಕಳು. ಪಕ್ಕದಲ್ಲಿ ಕುಳಿತು ನೋಡಿದವನಿಗೆ ಎದೆಯೊಳಗೆ ನವ ವಸಂತ. ಮೊದಲು ಮಡದಿ ಹಣೆಗೆ ಮುತ್ತಿಟ್ಟು ನಂತರ ಇಬ್ಬರೂ ಕಂದಮ್ಮಗಳಿಗೆ ಮುತ್ತಿಟ್ಟ. ದೀಪು ಅವನ ಮಡಿಲೇರಲು ಅವಳನ್ನು ಮುದ್ದಿಸಿ ಅಮ್ಮ ತಮ್ಮಂದಿರು ಮಲಗಲಿ, ಹೊರಹೋಗುವ ಎಂದು ಹೊರಗೆ ನಡೆದಿದ್ದ. ದೀಪು ರಜೆ ಮುಗಿಯುವವರೆಗೂ ಅಲ್ಲಿಯೇ ಉಳಿದಳು. ಮಕ್ಕಳಿಗೆ ಎಣ್ಣೆ ಹಚ್ಚುವುದು, ಸ್ನಾನ ಮಾಡಿಸುವುದು, ಬೊಟ್ಟಿಟ್ಟು ದೃಷ್ಟಿ ನಿವಾಳಿಸುವುದು ಎಲ್ಲವನ್ನೂ ನೋಡುತ್ತಾ ತಾನು ಕೂಡ ಕಲಿಯುತ್ತಿದ್ದಳು. ಹಾಗೆಯೇ ಅನುಕರಣೆ ಮಾಡುತ್ತಿದ್ದಳು. ಅದನ್ನ ನೋಡಿ ಉಳಿದವರು ನಗುತ್ತಾ ಅವಳನ್ನು ಮುದ್ದು ಮಾಡುತ್ತಿದ್ದರು. ರುದ್ರ ದಿನ ಬಿಟ್ಟು ದಿನ ಬರುತ್ತಿದ್ದ. ಮಕ್ಕಳನ್ನು ಎತ್ತಿಕೊಳ್ಳುವುದು, ಆಡಿಸುವುದು, ಮುದ್ದಿಸುವುದು, ಅಳುವಾಗ ಸಮಾಧಾನ ಮಾಡುವುದು ಎಲ್ಲವನ್ನೂ ಮಡದಿ ನೋಡಿ ಕಲಿಯುತ್ತಿದ್ದ. ಇದರ ನಡುವೆ ಬೈರನ ಮದುವೆಗೆ ಹೋಗಿ ವಧು ವರರಿಗೆ ಹಾರೈಸಿ ಬಂದಿದ್ದ. ಮಕ್ಕಳ ಸಣ್ಣ ಪುಟ್ಟ ಹೊಸ ಬದಲಾವಣೆ, ಹೊರಳುವುದು, ಅಳುವುದು, ನಿದ್ದೆಯಲ್ಲಿ ನಗುವುದು, ಕೈಕಾಲು ಬಡಿಯುವುದು, ತಾ ಕರೆದಾಗ ತಮ್ಮತ್ತ ದೃಷ್ಟಿ ಹೊರಳಿಸುವುದು ಎಲ್ಲವನ್ನೂ ಜೋಡಿಗಳು ಖುಷಿಯಿಂದ ಅನುಭವಿಸುತ್ತಿದ್ದರು. ಪಾಪು, ಚಿನ್ನು, ಕಂದ, ಮಗನೇ, ಮುದ್ದು ಎಂದು ಕರೆಯುತ್ತಲೇ ಮೂರು ತಿಂಗಳು ಕಳೆದಿತ್ತು. ನಂತರ ಕಿವಿ ಚುಚ್ಚಿ ಪುಟ್ಟ ಓಲೆ ಹಾಕಿದಾಗ ಇನ್ನಷ್ಟು ಮುದ್ದಾಗಿ ಕಂಡರು ಸಿಂಹದ ಮರಿಗಳು. ಅವರ ಅಳು ನೋಡಿ ಸಪ್ತ ಕಣ್ಣು ತುಂಬಿಕೊಂಡರೆ ದೀಪು ಬಿಕ್ಕಿ ಬಿಕ್ಕಿ ಅತ್ತಿದ್ದಳು. ಮಕ್ಕಳ ಜೊತೆ ದೊಡ್ಡ ಮಗಳನ್ನೂ ಸಮಾಧಾನ ಮಾಡಬೇಕಾಯ್ತು. ಮಕ್ಕಳಿಬ್ಬರೂ ಎಲ್ಲರ ಪ್ರೀತಿಯಲ್ಲಿ ಗುಂಡು ಗುಂಡಾಗಿ ಬೆಳೆದಿದ್ದರು. ಜೊತೆಗೆ ದೀಪುವನ್ನು ಕಾಳಜಿ ಮಾಡುವುದು ಮರೆಯಲಿಲ್ಲ ಸಪ್ತ. ಮಕ್ಕಳನ್ನ ಮಲಗಿಸಿ ದೀಪುಗೆ ಸ್ನಾನ ಮಾಡಿಸಿ ತಲೆ ಬಾಚಿ ಮುದ್ದು ಮಾಡುತ್ತಿದ್ದಳು, ಪದ್ಯ ಹೇಳಿಕೊಡುತ್ತಿದ್ದಳು. ದೀಪು ರಜೆ ಮುಗಿಸಿ ಅಳುತ್ತಲೇ ಊರಿಗೆ ಹೊರಟು ನಿಂತಿದ್ದಳು. ಆಗ ಸಪ್ತ ಅದೆಷ್ಟು ಸಮಾಧಾನ ಮಾಡಿದ್ದಳೋ. ವಾರಕ್ಕೊಮ್ಮೆ ಪೂರ್ತಿ ಪರಿವಾರ ಮನೆ ಮಕ್ಕಳ ನೋಡಲು ಹಾಜರಿ ನೀಡುತ್ತಿತ್ತು. ಶೈಲಾರನ್ನ ಒಪ್ಪಿಸಿ ಐದು ತಿಂಗಳಿಗೆ ನಾಮಕರಣ ಮಾಡಿ ಸೊಸೆ ಮೊಮ್ಮಕ್ಕಳನ್ನ ಮನೆಗೆ ಕರೆದೊಯ್ಯಲು ತೀರ್ಮಾನಿಸಿದರು. ಅವರೆಲ್ಲರ ಪ್ರೀತಿ ಕಾಳಜಿಗೆ ಸೋತು ಶೈಲಾರು ಕೂಡ ಸರಿ ಎಂದಿದ್ದರು.
ಇಂದು ರುದ್ರ ಸಪ್ತಮಿ ಮಕ್ಕಳ ನಾಮಕರಣ. ದೇವಸ್ಥಾನದಲ್ಲಿ ಬಂಧು ಬಳಗ ಮತ್ತು ಇಡೀ ಊರಿಗೆ ಆಮಂತ್ರಣ ನೀಡಿದ್ದರು. ದೇವಸ್ಥಾನ ಹೂವಿನ ಅಲಂಕಾರದಿಂದ ಹೊಳೆಯುತ್ತಿತ್ತು. ಆಲಯದ ತುಂಬ ಜನವೋ ಜನ. ಭಾಗೀರಥಿ ವಯಸ್ಸಿನ ಹುಡುಗಿಯಂತೆ ಓಡಾಡುತ್ತ ತಯಾರಿಯಲ್ಲಿದ್ದರೆ ಪ್ರಿಯಾ ಸಹಾಯಕ್ಕೆ ನಿಂತಿದ್ದಳು. ಸೋಮಪ್ಪರಿಗೆ ಯಾವುದೇ ಕೆಲಸ ಹಚ್ಚದೆ ಉಸ್ತುವಾರಿ ನೀಡಿ ಕೂರಿಸಿ ಬಿಟ್ಟಿದ್ದರು. ರುದ್ರ, ಪ್ರಸಾದ್, ಜಗ್ಗ ಮತ್ತು ಕೆಲವು ಗೆಳೆಯರು ಸಹಾಯಕ್ಕೆ ನಿಂತಿದ್ದರು. ಪರಮೇಶಿ ಕಾರ್ ಬಂದು ನಿಲ್ಲಲು ರುದ್ರನ ಮೊಗದಲ್ಲಿ ಹೊಳಪು ಮೂಡಿ ತುಟಿ ಬಿರಿದಿತ್ತು ಮನದೊಡತಿ ನೋಡಲು. ಕೆಳಗೆ ಇಳಿದವಳು ಗಂಡನತ್ತ ನೋಡಿ ಮುಗುಳು ನಗಲು ಅವನಿಗದೇ ಸ್ವರ್ಗ. ಅವಳತ್ತ ನಡೆದ. ಇಬ್ಬರೂ ಒಬ್ಬೊಬ್ಬ ಮಗನನ್ನು ಎತ್ತಿಕೊಂಡು ದೇವಸ್ಥಾನದ ಬಾಗಿಲು ತಲುಪಲು ನಾಲ್ವರಿಗೂ ಸೇರಿ ಹೆಂಗಳೆಯರು ಆರತಿ ಬೆಳಗಿದರು. ಹಸೆಮೇಲೆ ಕುಳಿತರು ಮಡಿಲಲ್ಲಿ ವಾರಸ್ದಾರರನ್ನ ಹಾಕಿಕೊಂಡು. ಎಲ್ಲರ ಆಶೀರ್ವಾದದ ನಡುವೆ ಶಿವನ ಸನ್ನಿಧಾನದಲ್ಲಿ ಶುಭ ಗಳಿಗೆಯಲ್ಲಿ ರುದ್ರ ತನ್ನ ಮಕ್ಕಳ ಕಿವಿಯಲ್ಲಿ ಹೆಸರು ಹೇಳಲು ಹಾರೈಕೆಯ ಅಕ್ಷತೆಯು ನಾಲ್ವರ ಮೇಲೂ ಸುರಿದಿತ್ತು. ಕಿವಿಯಲ್ಲಿ ಹೆಸರೇಳಿ ಕೊನೆಗೆ ಜೋರಾಗಿ ಹೇಳಿದ್ದ ಆರ್ಯ ಆದಿತ್ಯ ಎಂದು. ಮಡದಿ ನೋಡಲು ತುಟಿ ಬಿರಿದಳು. ದೀಪು ಹಿಂದಿನಿಂದ ಅಪ್ಪ ಅಮ್ಮ ಇಬ್ಬರನ್ನೂ ಬಳಸಿ ಆರ್ಯ ಆದಿತ್ಯ ಎಂದು ಕೂಗಲು. ಕಿಲಕಿಲನೆ ನಕ್ಕಿದ್ದರು ಅವಳ ಇಬ್ಬರು ತಮ್ಮಂದಿರು. ನಾಮಕರಣ ಮುಗಿಸಿ ಊಟ ಮಾಡಿ ಮನೆ ತಲುಪಿದ್ದಳು ಸಪ್ತ. ಆರು ತಿಂಗಳ ಸನಿಹವಾಗಿತ್ತು ಗಂಡನ ಮನೆಯಿಂದ ಮಡಿಲು ತುಂಬಿಸಿಕೊಂಡು ತವರು ಸೇರಿ. ಈಗ ಇಬ್ಬರು ಮಕ್ಕಳನ್ನ ಮಡಿಲಲ್ಲಿ ಹೊತ್ತು ಬಂದಿದ್ದಳು. ಮಕ್ಕಳಿಗೆ ಭಾಗೀರಥಿ ದೃಷ್ಟಿ ನಿವಾಳಿಸಿ ಮಲಗಿಸಲು ಸಹಾಯ ಮಾಡಿದ್ದರು. ತಾ ಕೊಂಚ ಹಾಸಿಗೆ ಮೇಲೆ ಮೈ ಚೆಲ್ಲಿದವಳ ಹಣೆ ಮೇಲೆ ಬೆಚ್ಚನೆ ತುಟಿ ಸೋಕಲು ಕಣ್ಣು ತೆರೆಯುವ ಮೊದಲೇ ತುಟಿ ಅರಳಿತ್ತು. ಮೇಲೆದ್ದು ಅವನೆದೆಗೆ ತಲೆಯಿಟ್ಟು ಕಣ್ಣು ಮುಚ್ಚಿದ್ದಳು. ಇನ್ಮೇಲ ನಮ್ ಕಡಗುವೆ ಒಸಿ ನೋಡ್ಬೇಕು ನನ್ ಮೊಲ್ದ್ಮರಿ. ಮಕ್ಕಳ ಜೊತಲಿ ನನ್ ಕೆಲಸವುವೆ ಸೇರ್ಕತಾವ ಎಂದು ಕೊರಳಲ್ಲಿ ಬೆರಳಿಂದ ರಂಗೋಲಿ ಬಿಡಿಸಲು ತಿಂಗಳುಗಳ ನಂತರ ಪ್ರಣಯ ರುದ್ರನ ಕೊಂಚ ತನುವಿನ ಮೇಲೆ ಚಿತ್ತಾರ ಬಿಡಿಸಲು ಕಾತುರದಿಂದ ಕಾದಿದೆ ಎಂದು ಅರಿವಾಗಿ ಸಣ್ಣದಾಗಿ ಕಂಪಿಸಿ ಅವನಿಗಿನ್ನಷ್ಟು ಆತುಕೊಂಡಳು. ಇನ್ಮೇಲೆ ನಿಮಗೂ ಹೆಚ್ಚು ಕೆಲಸ ಇರತ್ತೆರಿ. ರಾತ್ರಿ ನಿದ್ದೆಗೆಟ್ಟು ಮಕ್ಕಳನ್ನ ನೋಡ್ಕೋಬೇಕು ನೀವು ತಯಾರಾಗಿ ಎಂದಳು ತನ್ನವನ ಕೊರಳಿಗೆ ತುಟಿಯೊತ್ತಿ. ಭದ್ರವಾಗಿ ತೋಳಲ್ಲಿ ತುಂಬಿಕೊಂಡು ಮಾಡವ ಬುಡು ನೀನಿದಯಲ್ಲ ಟೀಚರಮ್ಮ ಹೇಳ್ಕೊಡಕ. ಅದಕ್ಕೂ ಮೊದ್ಲು ನಾನೊಸಿ ಪಾಠ ಕಲಿಸ್ಬೇಕು ಎಂದು ಎದೆ ಮೇಲಿದ್ದವಳ ಮೊಗ ಬೊಗಸೆಯಲ್ಲಿ ತುಂಬಿಕೊಂಡು ಕೆನ್ನೆಗಳ ಚುಂಬಿಸಿ ಅಧರಗಳಿಗೆ ಲಗ್ಗೆ ಹಾಕಿ ವಿರಹ ಸರಿಸುವ ಆತುರ ತೋರಲು ಸಪ್ತ ಕೂಡ ತನ್ನವನಿಗೆ ಸಹಕರಿಸುವ ದಾರಿಯಲ್ಲಿದ್ದಳು. ಅಷ್ಟರಲ್ಲಿ ಕೇಳಿತು ಒಬ್ಬ ಮಗನ ಅಳುವಿನ ದನಿ. ಅವನಿಂದ ಹಿಂದೆ ಸರಿದವಳ ಮೊಗ ಕೆಂಪೋ ಕೆಂಪು. ಮಗನ ಮಡಿಲಿಗೆ ಹಾಕಿಕೊಂಡು ಹಾಲುಣಿಸಲು ಅದೇ ಸಮಯಕ್ಕೆ ಇನ್ನೊಬ್ಬ ಅಳಲು ಆರಂಭಿಸಿದ್ದ. ಗಂಡನತ್ತ ನೋಡಲು ಅವಳ ಅರಿತಂತೆ ಇನ್ನೊಬ್ಬನನ್ನ ಎತ್ತಿಕೊಂಡು ಸಮಾಧಾನ ಮಾಡಲು ನಿಂತ. ಸರೋವರದಷ್ಟು ವಿಶಾಲವಾದ ನಿನ್ನ ಪ್ರೇಮದ ಸುಧೆಯ ಸವಿಯಲು ನನ್ನ ಕರುಳ ಕುಡಿಗಳು ಜೊತೆಯಾಗಿವೆ. ಮಡಿಲ ತುಂಬಿದ ಮಗಳು ಜೊತೆ ಇರುವಳು. ಅದೆಷ್ಟೇ ಸವಿದರೂ ಖಾಲಿಯಾಗದ ಅಕ್ಷಯ ಪಾತ್ರೆ ನಿನ್ನೆದೆಯೊಳಗಿನ ಪ್ರೇಮದ ಕಡಲು. ಆಕಾಶದಷ್ಟು ವಿಶಾಲವಾದ ನಿರ್ಮಲವಾದ ನಿನ್ನ ಮನಸ್ಸಲ್ಲಿ ನನ್ನ ನನ್ನ ಮಕ್ಕಳ ಪ್ರತಿಬಿಂಬವೇ ಕಾಣುತ್ತಿದೆ. ಅದೆಷ್ಟು ಪರಿಶುದ್ಧ ನಿನ್ನ ಪ್ರೇಮ ಮತ್ತೆ ಮತ್ತೆ ಸೋತು ಸೋಲಲು ಕಾತುರದಿಂದ ಕಾಯುವೆನು. ಪ್ರತಿ ಕ್ಷಣ ಪ್ರತಿ ದಿನ ಪ್ರತಿ ಜನ್ಮ ನಿನ್ನೆಲ್ಲ ಪ್ರೀತಿ ಪ್ರೇಮ ಒಲುಮೆ ಒಲವು ನನ್ನ ಹೆಸರಿಗೆ ಮೀಸಲಾಗಿದೆ ಒಲವೇ ನನ್ನೊಲವೇ. ಮುಂದುವರೆಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ, ವಿಮರ್ಶೆ ನೀಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.